ಮೇಲೆ ಆಹ್ವಾನಿಸ್ತಾ ಇದ್ದೀನಿ ನಿಯೋ ಹೀಟ್ ಪಂಪ್ನ MD Mahadev ಹಾಗೇನೆ ಆಡ್ಸಿಕ್ಸ್ ಅಡ್ವರ್ಟೈಸಿಂಗ್ ಏಜೆನ್ಸಿಯ ವಿಜಯ್ ಕಲಾ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಎಲ್ಲ ಹೇಗಿದ್ದೀರಿ? ತುಂಬಾ ಚೆನ್ನಾಗಿದ್ದೀರಾ, ಸಖತ್ತಾಗೂ ಇದ್ದೀರಾ ಅನ್ನೋದನ್ನ ಇಡೀ ನಮ್ಮ ಪ್ರೀವಿಯಸ್ ಅವಾರ್ಡ್ ಚೈತ್ರ ಅವ್ರ ಅವಾರ್ಡ್ ತಗೊಂಡಾಗ್ಲೇ ಗೊತ್ತಾಯ್ತು, ನೀವೆಲ್ಲ ಬಹಳ ಜೋರಾಗಿದ್ದೀರಾ ಅಂತ. ಬಹಳ ಖುಷಿ ಆಯ್ತು. ನನ್ನ ಅವಾರ್ಡ್ಗಿಂತ ಮುಂಚೆ ಆ ಹುಡುಗಿ ಚೈತ್ರ ಅವ್ರ ಬಗ್ಗೆ ನಾನು ಮಾತಾಡಬೇಕು. ನನಗೂ ಸಹ ಬಹಳ ಹೆಮ್ಮೆ ತಂದಂತ ಒಂದು ವಿಚಾರ ಅದು. ಈ ತರ ಸಾಧಕರು ಇನ್ನೊಂದಷ್ಟು ಜನ ಹುಟ್ಟಬೇಕು ಅಂದ್ರೆ ಇನ್ನೊಂದಷ್ಟು ಒಳ್ಳೊಳ್ಳೆ ಗ್ರೌಂಡ್ ಮೂಲ ಮೂಲೆ ಕರ್ನಾಟಕದಲ್ಲೂ ಆದಾಗ ಇಡೀ ಕರ್ನಾಟಕ ಒಂದೊಂದು ಅವಾರ್ಡ್ ತಗೊಂಡ್ಬರ್ಲಿ ಅಂತ ಆಶಿಸ್ತೀನಿ. ನಂಗೆ ಬಹಳ ಖುಷಿ ಆಯ್ತು. ಅಂಡ್ ನನ್ನ ಅವಾರ್ಡ್ ಬಗ್ಗೆ ಮಾತಾಡಬೇಕು ಅಂದ್ರೆ thank you so much News 18 Kannada. This means a lot to me. ವರ್ಷದ ಕನ್ನಡಿಗ ಅವಾರ್ಡ್ ಕೊಟ್ಟಿದ್ದೀರಾ, ಅದು ಅತ್ಯುತ್ತಮ ನಟನಾಗಿ. Thank you so much ನನ್ನ ಈ ಒಂದನ್ನ ವಿಚಾರದಲ್ಲಿ ಗುರುತಿಸಿದ್ದಕ್ಕೆ. ನಮ್ಗೆ ಅಷ್ಟು ಅವಾರ್ಡ್ ಸಿಗಲ್ಲ ಯಾವಾಗ್ಲೂ, ಯಾವಾಗ್ಲಾದ್ರೂ ಒಂದೊಂದ್ಸತಿ ಹಿಂಗ್ ಸಿಗ್ತಾ ಇರುತ್ತೆ. ಅಂಡ್ ಬಹಳ ಖುಷಿ ಆಗುತ್ತೆ ಸಿಕ್ಕಿದಾಗ. ಅಂಡ್ ಈ ಅವಾರ್ಡ್ನ ನನ್ನ ಟೀಮ್, ನಮ್ಮ ನಿರ್ಮಾಪಕರು, ನಮ್ಮ ನಿರ್ದೇಶಕರು ಹಾಗೂ ನಮ್ಮ ಎಂಟೈರ್ ಟೀಮ್ಗೆ ಇದನ್ನ ಅರ್ಪಿಸ್ತೀನಿ. ಹಾಗೂ ಮೇಲಾಗಿ ಪ್ರತಿ ಒಂದು ಜೀವ ಯಾರ್ಯಾರು Bhageera ನ ನೋಡಿದಾರೋ ಅವ್ರಿಗೆ ಈ ಅವಾರ್ಡ್ನ ಅರ್ಪಿಸ್ತೀನಿ ಅಂತ ಹೇಳಿ ಇಷ್ಟಪಡ್ತೀನಿ. ಡೈಲಾಗ್ ಬೇಕಾ? ಎದುರುಗಡೆ ಯಾರೋ ಕೇಳ್ತಾನೆ, ಸಾವೇ ಬಂದ್ ನಿನ್ನ ಎದುರುಗಡೆ ನಿಂತಿದೆ, ಭಯ ಆಗ್ತಿಲ್ವೇನೋ ಅಂತ ಯಾರೋ ಕೇಳ್ತಾರೆ. ಆಗ Bhageera ಹೇಳ್ತಾನೆ, ಕನ್ನಡಿಯಲ್ಲಿ ನನ್ನ ನಾನು ನೋಡ್ಕೊಂಡ್ರೆ ನಾ ಭಯ ಪಡಲ್ಲ, ನೀನ್ ಯಾರೋ ನನ್ನ. ಇದು ಫಿಲಮ್ ಬೇಕಾ? ಯಾವ್ದ್ರ ಅವಾರ್ಡ್? ಉಗ್ರ ವೃತ್ತ ಹೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ಈಗ ಈ ತೋರಿಸ್ತಾ ಇದ್ರಲ್ಲ ವಿಡಿಯೋನೊಂದು, ಓಕೆನಾ? ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ, ಪ್ರೀತಿ ಬಂತು ಅದಕ್ಕೆ.
ಈಗ ಅದರಿಂದ ಹೊಸ ರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂವಂತೀಯ. ಗಂಗೆಯ ಕೇಳು, ಗಾಳಿಯ ಕೇಳು, ಇವಳಿಗೆ ನನ್ನ ಒಲವಿಡುವೆ. ಹೃದಯವ ತೆರೆದು ಮನಸ್ಸನ್ನು ಬಿಗಿದು ಜನುಮದ ಪ್ರೀತಿ ನಾನಿರುವೆ. ಪ್ರೀತಿಯ ಹೂವಿದರು ಆ ಪ್ರಣಯದಲ್ಲಿ ನಾ ಸಿಲುಕಿದರು ನಿನ್ನ ಕೇಳಿ ಏನಂತೀಯ?
ನಿನ್ನ ಸೇರುವೆ ಏನಂತೀಯ?
ಶತಗಜ ಬಲ ಮಹಾಕಾಯ ನರನವರ ಸಿಂಹಚ ಹರಿಧನರನ ಉಗ್ರಂ ವೀರಂ ಸಮುದ್ರ ದೂರ ಪೌರುಷಂ ಸಹಸ್ರಾಯುಧ ಕರ್ಷಣಂ ರಣ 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 ಉಗ್ರಂ ವೀರಂ. ಅಟ್ಟಹಾಸಗದ ಮೆಟ್ಟಿ ಎಂಟದೆ ಗುಂಡಿಗೆ ತಟ್ಟಿ ಸಿಡಿದೆದ್ದಳೆ ಉಗ್ರಂ ವೀರಂ. ರಣರಂಗದ ರಣ ಕಹಳೆ ರಣ ಕ್ರೂರ ರಣಹಂತಕ ಏ ರಣರಂಗದ ಉಗ್ರಂ ವೀರಂ. Thank you.